ಮುಟ್ಟಾದವರು ಮಂತ್ರಾಕ್ಷತೆ ಮುಟ್ಟಬಹುದೇ? ರಾಯರ ಮಂತ್ರಾಕ್ಷತೆಯನ್ನ ಹೇಗೆ ತೆಗೆದುಕೊಳ್ಬೇಕು? ಮಂತ್ರಾಕ್ಷತೆಯನ್ನ ಈ ರೀತಿ ಮನೆಯಲ್ಲಿ ಇಡಿ, ಜೀವನದಲ್ಲಿ ಕಷ್ಟಗಳೇ ಬರಲ್ಲ. ಹೌದು, ರಾಯರ ಮಠದಲ್ಲಿ ಸಿಗುವ ಮಂತ್ರಾಕ್ಷತೆಯನ್ನ ರಾಯರ ಭಕ್ತರು ಚಿನ್ನದಂತೆ ಸ್ವೀಕರಿಸ್ತಾರೆ. ಅನೇಕರು ಯಾವುದೇ ಕೆಲಸಕ್ಕಾಗಿ ಮನೆಯಿಂದ ಹೊರಡುವ ಸಮಯದಲ್ಲಿ ತಲೆಯ ಮೇಲೆ ಒಂದೆರಡು ಮಂತ್ರಾಕ್ಷತೆ ಕಾಳುಗಳನ್ನು ಹಾಕೊಂಡ ನಂತರವೇ ಹೋಗುವ ರೂಢಿಯನ್ನ ಹೊಂದಿರ್ತಾರೆ. ಮಂತ್ರಾಕ್ಷತೆಯಲ್ಲಿ ರಾಯರ ಅಪಾರ ಆಶೀರ್ವಾದವಿರ್ತದೆ. ಅದೆಷ್ಟೋ ಭಕ್ತರು ಮಂತ್ರಾಕ್ಷತೆಯನ್ನ ಪಡೆದುಕೊಳ್ಳೋದಕ್ಕಾಗಿಯೇ ರಾಯರ ಮಠಗಳಿಗೆ ಹೋಗ್ತಾರೆ. ನಾವು ಕೆಲವೊಂದು ಬಾರಿ ಮಂತ್ರಾಕ್ಷತೆಗಳು ನೆಲದ ಮೇಲೆ ಬಿದ್ದಿರೋದನ್ನ, ಅದನ್ನ ತುಳಿದಾಡ್ಕೊಂಡು ಓಡಾಡೋದನ್ನ ಗಮನಿಸ್ತೇವೆ. ಇದು ರಾಯರ ಆಶೀರ್ವಾದವುಳ್ಳ ಅಕ್ಷತೆ. ಅದನ್ನ ಕಾಲಿನಲ್ಲಿ ತುಳಿಯೋದು, ಎಲ್ಲೆಂದರಲ್ಲಿ ಎಸೆಯೋದು ಶ್ರೇಯಸ್ಕರವಲ್ಲ. ಹೌದು, ರಾಯರ ಮಂತ್ರಾಕ್ಷತೆಯನ್ನ ತೆಗೆದುಕೊಳ್ಳೋದಕ್ಕೆ ಅದರದ್ದೇ ಆದ ವಿಧಿವಿಧಾನಗಳಿವೆ. ರಾಯರ ಮಂತ್ರಾಕ್ಷತೆಯನ್ನ ನಾವು ಈ ರೀತಿಯಾಗಿ ತೆಗೆದುಕೊಂಡಾಗ ಮಾತ್ರ ಅದರ ಸಂಪೂರ್ಣ ಶಕ್ತಿಯನ್ನ ಪಡಿಬಹುದು. ಮಂತ್ರಾಕ್ಷತೆಯನ್ನ ನಾವು ಹೇಗೆ ತೆಗೆದುಕೊಳ್ಬೇಕು, ಯಾವ ರೀತಿಯಾಗಿ ಇಟ್ಕೊಳ್ಬೇಕು ಅನ್ನೋದರ ಕುರಿತು ಈ ವಿಡಿಯೋದಲ್ಲಿ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಅದಕ್ಕೂ ಮುನ್ನ ಭಕ್ತಿಯಿಂದ ರಾಯರಿಗೆ ಲೈಕ್ ಕೊಟ್ಟು ರಾಯರ ಆಶೀರ್ವಾದ ನಮಗೂ ನಮ್ಮ ಕುಟುಂಬಕ್ಕೂ ಸಿಗಲೆಂದು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ. ರಾಯರ ಆಶೀರ್ವಾದ ನಮ್ಮ ಮೇಲೆ ಇದ್ರೆ ಯಾವುದೇ ತೊಂದರೆಗಳು ಎದುರಾಗೋದಿಲ್ಲ. ಮೊದಲನೆಯದಾಗಿ ಮಂತ್ರಾಕ್ಷತೆಯನ್ನ ಹೇಗೆ ಸ್ವೀಕಾರ ಮಾಡಬೇಕು ಅನ್ನೋದರ ಕುರಿತು ತಿಳಿಯೋಣ. ಮಂತ್ರಾಕ್ಷತೆಯನ್ನ ಸ್ವೀಕಾರ ಮಾಡೋದಕ್ಕೆ ಅದರದ್ದೇ ಆದ ನಿಯಮ ಇದೆ. ಮಂತ್ರಾಕ್ಷತೆಯನ್ನ ತೆಗೆದುಕೊಳ್ಳೋದಕ್ಕೆ ಯಾವುದೇ ರೀತಿಯಾದ ಲಿಂಗ ತಾರತಮ್ಯವಾಗ್ಲಿ, ವಯಸ್ಸಿನ ಇತಿಮಿತಿಗಳಾಗ್ಲಿ ಇರೋದಿಲ್ಲ. ಪುರುಷರು ರಾಯರ ಮಠದಲ್ಲಿ ಮಂತ್ರಾಕ್ಷತೆಯನ್ನ ತೆಗೆದುಕೊಳ್ಳುವಾಗ ತಮ್ಮ ಶಲ್ಯಗಳನ್ನ ಹಿಡಿದು ತೆಗೆದುಕೊಳ್ಬೇಕು. ಇನ್ನು ಮಹಿಳೆಯರು ತಮ್ಮ ಸೀರೆಯ ಸೆರಗನ್ನ ಒಡ್ಡಿ ಮಂತ್ರಾಕ್ಷತೆಯನ್ನ ಸ್ವೀಕಾರ ಮಾಡಬೇಕು. ಒಂದ್ ವೇಳೆ ಪುರುಷರು ಶಲ್ಯವನ್ನ ಧರಿಸದೇ ಇದ್ರೆ, ಮಹಿಳೆಯರು ಸೀರೆಯನ್ನ ಧರಿಸದೇ ಇದ್ರೆ ಅಂತಹ ಪರಿಸ್ಥಿತಿಯಲ್ಲಿ ಚಿಂತಿಸುವ ಅಗತ್ಯ ಇಲ್ಲ. ನಿಮ್ಮ ಬಳಿ ಕರವಸ್ತ್ರ ಇದ್ರೆ ಅದರಲ್ಲಿ ತೆಗೆದುಕೊಳ್ಬಹುದು. ಚಿಕ್ಕ ಮಕ್ಕಳಿಗೆ ಮಂತ್ರಾಕ್ಷತೆಯನ್ನ ಸ್ವೀಕಾರ ಮಾಡಲು ಬಿಡದಿರಿ. ಯಾಕಂದ್ರೆ ಈ ವಯಸ್ಸಿನಲ್ಲಿ ಅವರಿಗೆ ಏನು ತಿಳಿದಿರೋದಿಲ್ಲ. ಅವರು ಮಂತ್ರಾಕ್ಷತೆಯನ್ನ ಎಲ್ಲಂದ್ರಲ್ಲಿ ಚೆಲ್ಲಬಹುದು. ಹಾಗಾಗಿ ನೀವೇ ಒಂದೆರಡು ಕಾಳುಗಳನ್ನ ಅವರ ತಲೆಯ ಮೇಲೆ ಹಾಕಿ. ಇನ್ನು ಮಂತ್ರಾಕ್ಷತೆಯನ್ನ ಸ್ವೀಕಾರ ಮಾಡಿದ ನಂತರ ಅದನ್ನ ಹಾಗೆ ತೆಗೆದುಕೊಂಡು ಹೋದ್ರೆ ಯಾವುದೇ ಪ್ರಯೋಜನವಿಲ್ಲ. ಬದಲಾಗಿ ನೀವು ತೆಗೆದುಕೊಂಡ ರಾಯರ ಸನ್ನಿಧಾನದಲ್ಲಿ ಒಂದೆಡೆ ಕುಳಿತುಕೊಂಡು ಮಂತ್ರಾಕ್ಷತೆಯನ್ನ ಕೈಯಲ್ಲಿ ಹಿಡಿದು ರಾಯರನ್ನ ನೆನೆಯುತ್ತಾ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ 21 ಬಾರಿ ಮಂತ್ರವನ್ನ ಪಠಿಸಬೇಕು. ಮಂತ್ರ ಪಠಿಸಿದ ನಂತರ ಒಂದು ಅಥವಾ ಎರಡು ಮಂತ್ರಾಕ್ಷತೆಯನ್ನ ಬಾಯಿಗೆ ಹಾಕೊಳ್ಳಿ. ಈ ರೀತಿ ಆತನ ಸನ್ನಿಧಿಯಲ್ಲಿ ಮಾಡೋದ್ರಿಂದ ರಾಯರ ಆಶೀರ್ವಾದ ಸಂಪೂರ್ಣವಾಗಿ ಸಿಗ್ತದೆ.
ಇನ್ನು ಮಂತ್ರಾಕ್ಷತೆಯನ್ನ ಮನೆಗೆ ತಂದ ನಂತರ ಈ ರೀತಿಯಾಗಿ ಇಟ್ಕೊಳ್ಳಿ. ರಾಯರ ಮಠದಿಂದ ಬಂದ ನಂತರ ಮಂತ್ರಾಕ್ಷತೆಯನ್ನ ಮೂರು ಭಾಗಗಳಾಗಿ ಮಾಡಿ. ಒಂದು ಭಾಗವನ್ನ ದೇವರ ಕೋಣೆಯಲ್ಲಿ ಯಾರು ಸ್ಪರ್ಶಿಸದಂತೆ ಇಟ್ಕೊಳ್ಳಿ. ಎರಡನೇ ಭಾಗವನ್ನ ಒಂದು ಡಬ್ಬದಲ್ಲಿ ಹಾಕಿಡಬೇಕು. ಈ ಡಬ್ಬಕ್ಕೆ ಮುಚ್ಚಳವನ್ನ ಹಾಕಿ ಮುಚ್ಚಿಡಬಾರದು. ಈ ಡಬ್ಬಿಗೆ ಪ್ರತಿನಿತ್ಯ ತುಳಸಿ ಹಾಕಿ ಪೂಜಿಸಬೇಕು. ಇನ್ನು ಮೂರನೇ ಭಾಗವನ್ನ ನೀವು ಹಣ ಇಡುವ ಸ್ಥಳದಲ್ಲಿ ಇಟ್ಟು ಪೂಜಿಸಬೇಕು. ಇಲ್ಲಿ ನೀವು ಗಮನದಲ್ಲಿಟ್ಕೊಳ್ಬೇಕಾದ ಪ್ರಮುಖ ಅಂಶ ಏನಂದ್ರೆ, ಮುಟ್ಟಾದ ಮಹಿಳೆಯರು ಮಂತ್ರಾಕ್ಷತೆಯನ್ನ ಮುಟ್ಟಬಾರದು. ಒಂದ್ ವೇಳೆ ಮಂತ್ರಾಕ್ಷತೆ ಅಶುದ್ಧವಾಗಿದೆ ಎನ್ನುವ ಭಾವನೆ ಮೂಡಿದ್ರೆ ಅದನ್ನ ಒಂದು ಗಿಡದ ಕೆಳಗೆ ಹಾಕಿ ನಂತರ ದೇವರ ಕೋಣೆಯಲ್ಲಿಟ್ಕೊಂಡು ಮಂತ್ರಾಕ್ಷತೆಯನ್ನ ಬಳಸ್ಕೊಳ್ಬಹುದು. ಹೌದು, ಈ ಮಂತ್ರಾಕ್ಷತೆಯು ರಾಯರ ಆಶೀರ್ವಾದವನ್ನ ಹೊಂದಿರುವ ಅಕ್ಷತೆಯಾಗಿದ್ದು, ಇದಕ್ಕೆ ನಮ್ಮ ಜೀವನದ ಸಮಸ್ಯೆಗಳನ್ನ ದೂರ ಮಾಡಿ ಜೀವನದಲ್ಲಿ ಸುಖ, ಶಾಂತಿ, ಸಂತೋಷ, ಸಮೃದ್ಧಿಯನ್ನ ತರುವ ಶಕ್ತಿ ಇರ್ತದೆ. ಧನ್ಯವಾದಗಳು.